ಉಳ್ಳಾಲ ತಾಲೂಕಿನ ಸೋಮೇಶ್ವರದ ಶ್ರೀ ಸೋಮನಾಥ ಕ್ಷೇತ್ರದ ಭಕ್ತರ ಬಳಕೆಗಾಗಿ ಸಂಸದರ ಅನುದಾನದಲ್ಲಿ ನಿರ್ಮಾಣಗೊಳ್ಳಲಿರುವ ಸುಸಜ್ಜಿತ ಶೌಚಾಲಯಕ್ಕೆ ರವಿವಾರ ಶಿಲಾನ್ಯಾಸ ನೆರವೇರಿಸಲಾಯಿತು. ಸೋಮೇಶ್ವರ ಪುರಸಭಾ ಉಪಾಧ್ಯಕ್ಷರಾದ ರವಿಶಂಕರ್ ಸ್ವಾಗತಿಸಿದರು.
ಶೌಚಾಲಯದ ಕುಂದುಕೊರತೆ ಇತ್ತು. ಅದನ್ನು ಕಳೆದ ಬಾರಿ ಯೋಧ ವಿದ್ ಯೋಗ ಅಂತ ಹೇಳುವ ಸಂದರ್ಭದಲ್ಲಿ ಮಾನ್ಯ ಸಂಸದರಿಗೆ ನಾವೊಂದು ಮನವಿಯನ್ನು ಕೊಟ್ಟಿದ್ದೇವೆ. ತಕ್ಷಣವಾಗಿ ಸ್ಪಂದಿಸಿ ಶೀಘ್ರದಲ್ಲಿ ದೊಡ್ಡ 18 ಲಕ್ಷ ರೂಪಾಯಿ ಅನುದಾನವನ್ನು ಈ ಒಂದು ಕ್ಷೇತ್ರಕ್ಕೆ ಒದಗಿಸಿಕೊಟ್ಟಿದ್ದಾರೆ. ಅದರ ಶಿಲಾನ್ಯಾಸ ಕಾರ್ಯಕ್ರಮ ಇವತ್ತು ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಅವರೊಂದು ಅವರ ಬಾಯಿಂದ ಬಂತು, ಈ ಒಳ್ಳೆಯ ವ್ಯೂಸ್ ಇರುವಂಥ ಪ್ಲೇಸ್, ಅದು ನೀವು ಯೋಜನೆಯನ್ನು ಸರಿಯಾಗಿ ಮಾಡಿ ಈ ಪ್ರದೇಶವನ್ನು ಉತ್ತಮ ಉಪಯೋಗಿಸಿ ಮಾಡಿ ಅಂತ ಹೇಳಿದರು.
ಎಲ್ಲ ರೀತಿಯಲ್ಲ ಕ್ಷೇತ್ರದ.
ಅಧ್ಯಕ್ಷರು ಬಂದ ಮೇಲೆ ಅದಕ್ಕೆ ನಾವು ಸೂಕ್ತವಾಗಿ ಅದನ್ನು ನೋಡಿಕೊಂಡು ಆ ವ್ಯವಸ್ಥೆಯನ್ನು ಮಾಡ್ತೇವೆ.
ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಹಾಗೂ ಸೋಮೇಶ್ವರ ಪುರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಕಮಲ ಶಿಲಾನ್ಯಾಸ ನೆರವೇರಿಸಿದರು. ಬಳಿಕ ಮಾತನಾಡಿದ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಸೋಮನಾಥ ಕ್ಷೇತ್ರದ ಆಡಳಿತ ಸಮಿತಿಯವರು ಅಭಿವೃದ್ಧಿಯ ಕುರಿತಂತೆ ಉತ್ತಮವಾದ ಮಾಸ್ಟರ್ ಪ್ಲಾನ್ ಮಾಡಿಕೊಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿವಿಧ ಅನುದಾನ ಹೊಂದಿಸಿಕೊಂಡು ಯೋಜನೆ ಕಾರ್ಯಗತಗೊಳಿಸುವ ಅವಕಾಶ ಇದೆ ಎಂದರು.
ಸೋಮೇಶ್ವರದ ಸೋಮನಾಥೇಶ್ವರನ ಈ ಸಾನ್ನಿಧ್ಯದಲ್ಲಿ ಸಂಸದರ ಅನುದಾನದಿಂದ ಒಂದು ಶೌಚಾಲಯ ನಿರ್ಮಾಣಕ್ಕೆ ಇವತ್ತು ನಾವು ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಒಟ್ಟಾರೆಯಾಗಿ ಸೋಮೇಶ್ವರದ ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಬೇಕು. ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿ ಮಾತ್ರವಲ್ಲ, ಒಂದು ಇಡೀ ಕರ್ನಾಟಕದ ಎಲ್ಲ ಪ್ರವಾಸಿಗರಿಗೂ ಕೂಡ ಒಂದು ಅತ್ಯಂತ ಮಹತ್ವಪೂರ್ಣವಾದಂಥ ಮತ್ತು ಅತ್ಯಂತ ಸುಂದರವಾದಂಥ ಕ್ಷೇತ್ರವಾಗಿ ಇದನ್ನು ಅಭಿವೃದ್ಧಿಪಡಿಸಬೇಕಂತ ನಮ್ಮೆಲ್ಲರ ಕಲ್ಪನೆ ಇರುವಂಥದ್ದು. ಹಾಗಾಗಿ ನಾನು ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರಲ್ಲಿ ವಿನಂತಿ ಮಾಡಿದೆ, ಒಂದು ಮಾಸ್ಟರ್ ಪ್ಲಾನ್ ಮಾಡಿ, ಆ ಮಾಸ್ಟರ್ ಪ್ಲಾನ್ನ ಆಧಾರದಲ್ಲಿ ಯಾವ್ಯಾವಾಗ ನಮಗೆ ಹಣ ಹೊಂದಿಸಲಿಕ್ಕೆ ಆಗ್ತದೆ, ಅದರಲ್ಲಿ ಬೇರೆ ಬೇರೆ ಅಂಶಗಳಿಗೆ ಹೊಂದಿಸಿಕೊಂಡು ಹೋಗುವಂಥ ಅವಕಾಶ ಇದೆ. ಇದನ್ನ ರಾಜ್ಯದ ಸರ್ಕಾರ ವಿಶೇಷವಾಗಿ ಈ ಕ್ಷೇತ್ರಕ್ಕೆ ಗಮನವನ್ನು ಕೊಟ್ಟು ಪ್ರವಾಸೋದ್ಯಮದ ದೃಷ್ಟಿಯಿಂದ ಒಂದು ವಿಪುಲ ಅವಕಾಶ ಇರುವಂಥ ಪ್ರದೇಶ, Mangalore ನಗರಕ್ಕೆ ತುಂಬ ಹತ್ತಿರ ಇರುವಂಥ ಒಂದು ಕ್ಷೇತ್ರ ಇದು, ಒಂದು ಐತಿಹಾಸಿಕವಾದಂಥ ಕ್ಷೇತ್ರ, ರಾಣಿ ಅಬ್ಬಕ್ಕರ ನಾಡಿನಲ್ಲಿರುವಂಥ ಕ್ಷೇತ್ರ, ಅವರ ಆರಾಧ್ಯ ಮೂರ್ತಿ ಸೋಮೇಶ್ವರ, ಸೋಮನಾಥೇಶ್ವರ. ವಿಶೇಷವಾಗಿ ರಾಣಿ ಅಬ್ಬಕ್ಕರ 500ನೇ ಜನ್ಮ ವರ್ಷಾಚರಣೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ನಾನು ಈಗಾಗಲೇ Mangalore ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಗೆ ರಾಣಿ ಅಬ್ಬಕ್ಕರ ಹೆಸರಿನಲ್ಲಿ ಒಂದು ಥೀಮ್ ಪಾರ್ಕ್ ಅನ್ನು ಉಳ್ಳಾಲದಲ್ಲಿ ಸ್ಥಾಪನೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಅವರಿಗೆ ಯೋಜನೆ ಪತ್ರ ಬರೆದಿದ್ದೇನೆ. ಉಳ್ಳಾಲದಲ್ಲಿ ಒಂದು ಒಳ್ಳೆಯ ಜಾಗದಲ್ಲಿ ರಾಣಿ ಅಬ್ಬಕ್ಕರ ಥೀಮ್ ಪಾರ್ಕ್ ಸಂಬಂಧಪಟ್ಟ ಸೋಮೇಶ್ವರದ ದೇವಸ್ಥಾನವನ್ನ ಸಮಗ್ರವಾಗಿ ಇಡೀ ದೇಶದಾದ್ಯಂತ ಬರುವಂಥ ಪ್ರವಾಸಿಗರಿಗೆ ಇಲ್ಲಿ ಬಂದರೆ ಒಟ್ಟು ರಾಣಿ ಅಬ್ಬಕ್ಕರ ಕತೆ, ಅವರು ಸ್ವಾತಂತ್ರ್ಯಕ್ಕೋಸ್ಕರ ಪೋರ್ಚುಗೀಸರ ವಿರುದ್ಧ ಮಾಡಿರುವಂಥ ಹೋರಾಟದ ಇದನ್ನು ಒಂದು ಚಿತ್ರಿಸುವಂಥ ಒಂದು ಥೀಮ್, ಇದೆಲ್ಲ ಮಾಡಿ ಈ ಕ್ಷೇತ್ರದ ಅಭಿವೃದ್ಧಿ ಮಾಡಬೇಕು ಅನ್ನುವಂಥದ್ದು ಇಲ್ಲಿರುವಂಥ ಸಮಸ್ತ ಎಲ್ಲರ ಒಂದು ಅಭಿಲಾಷೆ. ಅದಕ್ಕೆ ಪೂರಕವಾಗಿ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ಇದೊಂದು ಸಣ್ಣ ಇದು ಪ್ರವಾಸಿಗರಿಗೆ ಇಲ್ಲಿ ರವೀಂದ್ರನಾಥ್ ರೈ ಅವರು ಮತ್ತು ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಹಿಂದೆ ನಾನು ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಒಂದು ಟಾಯ್ಲೆಟ್ನ ಅವಶ್ಯಕತೆ ಇದೆ ಅಂತ ಹೇಳಿದರು. ಹಾಗಾಗಿ ತಕ್ಷಣ ಅದಕ್ಕೆ ಒಂದು ಸಣ್ಣ ಮೊತ್ತದ ಅನುದಾನವನ್ನು ಒದಗಿಸಿದ್ದೇವೆ. ಆದರೆ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಎಲ್ಲರೂ ಕೂತ್ಕೊಂಡು, ಊರವರು, ನಮ್ಮ ಸೋಮೇಶ್ವರ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಳೀಯ ಶಾಸಕರು, ಆಡಳಿತ ಮಂಡಳಿಯ ಸದಸ್ಯರು, ಊರಿನ 10 ಸಮಸ್ತರು ಎಲ್ಲರೂ ಸೇರಿ ಕೂತ್ಕೊಂಡು ಈ ಕ್ಷೇತ್ರವನ್ನು ರಾಣಿ ಅಬ್ಬಕ್ಕರ 500ನೇ ಜನ್ಮ ವರ್ಷಾಚರಣೆ ಆಚರಣೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಉಳ್ಳಾಲ ಸೋಮೇಶ್ವರ ಭಾಗವನ್ನು ರಾಣಿ ಅಬ್ಬಕ್ಕರು ಆ ಸಂದರ್ಭದಲ್ಲಿ ಮಾಡಿರುವಂಥ ಹೋರಾಟ, ಕೆಲಸ, ವ್ಯಕ್ತಿತ್ವ ಇಡೀ ಅವರೇ ಇವತ್ತಿನ ಯುವ ಪೀಳಿಗೆಗೆ ಪ್ರೇರಣೆ ಬರುವ ರೀತಿಯಲ್ಲಿ ಉಳ್ಳಾಲ ಮತ್ತು ಈ ಭಾಗವನ್ನು ಉಳ್ಳಾಲದಿಂದ ಸೇರಿಸಿ ಸೋಮೇಶ್ವರದವರೆಗಿನ ಈ ಎಂಟೈರ್ ಸ್ಟ್ರೆಚ್ಚನ್ನು ನಮ್ಮ ರಾಣಿ ಅಬ್ಬಕ್ಕರ ಅವರ ಕತೆಗಳನ್ನು, ಅವರ ವ್ಯಕ್ತಿತ್ವವನ್ನು ತೋರಿಸುವ ರೀತಿಯಲ್ಲಿ ಅಭಿವೃದ್ಧಿಪಡಿಸಬೇಕಾಗಿದೆ ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನಾನು ಸ್ಥಳೀಯ ಶಾಸಕರು ಈಗ ಸ್ಪೀಕರ್ ಸಹ ಆಗಿರೋದ್ರಿಂದ ಅವರಿಗೆ ಈ ರೀತಿಯ ಕೆಲಸ ಮಾಡಲಿಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಇದೆ. ಹಾಗಾಗಿ ಮುಖ್ಯಮಂತ್ರಿಯಿಂದ ಒಂದು ವಿಶೇಷವಾದ ಅನುದಾನವನ್ನು ತಂದು ರಾಣಿ ಅಬ್ಬಕ್ಕರ 500ನೇ ಜನ್ಮವರ್ಷಾಚರಣೆಯ ಸಂದರ್ಭದಲ್ಲಿ ಇಲ್ಲಿ ಒಂದು ಥೀಮ್ ಪಾರ್ಕನ್ನು ಸ್ಥಾಪನೆ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ದಿನೇಶ್ ಅಮ್ಟೂರು, ಮಂಡಲಾಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲು, ಪ್ರಧಾನ ಕಾರ್ಯದರ್ಶಿ ದಯಾನಂದ ತೊಕ್ಕೋಟು, ಉಪಾಧ್ಯಕ್ಷರಾದ ಸುರೇಶ್ ಆಳ್ವ ಸಾಂತಿಗುತ್ತು, ಮುಖಂಡರಾದ ಸಂತೋಷ್ ಕುಮಾರ್ ರೈ ಬೋಳಿಯಾರ್, ಯುವ ಮೋರ್ಚಾದ ಜಿಲ್ಲಾ ಉಪಾಧ್ಯಕ್ಷರಾದ ನಿಶಾಂತ್ ಪೂಜಾರಿ, ಮಹಿಳಾ ಮೋರ್ಚಾ ಮಂಡಲಾಧ್ಯಕ್ಷರಾದ ಮಾಧವಿ ಉಳ್ಳಾಲ್, ಕೋಟೆಕಾರು ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ದಿವ್ಯಾ ಶೆಟ್ಟಿ ಸೋಮೇಶ್ವರ, ಪುರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಪುರುಷೋತ್ತಮ ಗಟ್ಟಿ, ಸದಸ್ಯರಾದ ಜಯ ಪೂಜಾರಿ, ಸೋನಾ ಸುಭಾಷಿಣಿ, ಸ್ವಪ್ನಾ ಶೆಟ್ಟಿ, ಮೋಹನ್ ಶೆಟ್ಟಿ ಕುಂಪಲ, ಮನೋಜ್ ಕಟ್ಟೆಮನೆ, ಹರೀಶ್ ಕುಂಪಲ, ಪ್ರಮುಖರಾದ ಚಂದ್ರಶೇಖರ ಉಚ್ಚಿಲ್, ಮೋಹನ್ ದಾಸ್ ಶೆಟ್ಟಿ ನೆತ್ತಿಲಬಾಳಿಕೆ, ನಿತ್ಯಾನಂದ ಭಂಡಾರಿ ಮಾರುಜಾಗ, ಜೀವನ್ ಕುಮಾರ್ ತೊಕ್ಕೋಟು, ಸುರೇಂದ್ರ ಶೆಟ್ಟಿ, ಸುರಾಜ್ ಸಾಗರ್, ಮುರಳಿ ಕೊಣಾಜೆ, ಯೋಗೀಶ್ ಕಿಶೋರ್, ಸೋಮನಾಥ ಕ್ಷೇತ್ರದ ಕಾರ್ಯನಿರ್ವಹಣಾಧಿಕಾರಿ ಬೇಬಿ, ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾದ ಭಾಸ್ಕರ ಗಟ್ಟಿ, ಸುಹಾಸಿನಿ ಬಬ್ಬುಕಟ್ಟೆ, ಸದಾನಂದ ಬಂಗೇರ ಉಪಸ್ಥಿತರಿದ್ದರು.